Malur ರಸ್ತೆಗಳು ತುಂಬ ಹದಗೆಟ್ಟೋಗಿದೆ ಸರ್.
ಹೌದು, Malur ಕೋಲಾರಿಂದ Malur ರೋಡು, ಉಂಗೇನಹಳ್ಳಿ ಒಂದು ದೊಡ್ಡ ಕರ್ತೂರು ಚಿಕ್ಕ ಕರ್ತೂರು ಒಂದು ಸ್ವಲ್ಪ ಒಂದು ಪ್ಯಾಚ್ ಅಷ್ಟು ಬಿಟ್ಟರೆ ನಿಮ್ಮ ಕೋಲಾರಿಂದ ಮಾಲೂರವರೆಗೂ ರೋಡ್ ಏನು ಅಷ್ಟೊಂದು ಕೆಟ್ಟಿಲ್ಲ. ಏನಪ್ಪ ಒಂದೇನೋ ಆ ರೋಡ್ ಪೆಂಡಿಂಗ್ ಇರೋದು ಯಾಕಂದರೆ ಪ್ರಾಜೆಕ್ಟಲ್ಲಿದೆ, ಅದು 4 ಲೈನ್ ಪ್ರಾಜೆಕ್ಟ್ ನರಸಾಪುರ ವೇಮಗಲ್ನಿಂದ. ಮತ್ತು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ರೋಡ್ ಇದೆಯಲ್ಲ, ಅಲ್ಲಿಂದ ಹಿಡಿದು ಉಂಗೇನಹಳ್ಳಿ, ದೊಡ್ಡಸಿವಾರ, Malur, ಮಾಲೂರಿಂದ ತಮಿಳ್ನಾಡು ಗಡಿ ಸಂಪಂಗಿದು ಏನು ಸಂಪಂಗೇರಿ ನಮ್ಮ ತಮಿಳ್ನಾಡು ಗಡಿವರೆಗೂ 4 ಲೈನ್ ಆಗಿದೆ. ಅದು ಪ್ರಾಜೆಕ್ಟಲ್ಲಿದೆ. ಆದರೂ ಸಹಿತ ಈಗ ನಾನು 2 ಕೋಟಿ ರೂಪಾಯಿ ಪ್ಯಾಚಸ್ ಮಾಡೋಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ಎಲ್ಲಿ ಕಡೆ ಸಂಪಂಗೇರಿ ಕಡೆಯಿಂದ ಪ್ಯಾಚ್ಗಳಾಗ್ಬೋದು ಅಷ್ಟೇ, ಮತ್ತು ಪ್ರಾಜೆಕ್ಟಲ್ಲಿ ಇರೋದ್ರಿಂದ ಬೇರೆ ದುಡ್ಡು ಕೊಡೋಕ್ಕೆ ಬರ್ತಾ ಇಲ್ಲ. ಹೊಸೂರು ರೋಡ್ ಒಂದು ಬಿಟ್ಟರೆ ಇನ್ನೊಂದು ರೋಡ್ ಹೆಸರು ಹೇಳಿ ನೀವು, ಯಾವ ರೋಡ್ ಚೆನ್ನಾಗಿಲ್ಲ?
ಅದೇ Malur Bengaluru road sir.
ನಮ್ಮ ಬಾರ್ಡ್ರ್ ಹೆಂಗೆ ನೋಡಿದ್ಯಾ? ನಮ್ಮ ಬಾರ್ಡ್ರ್ ನೋಡಿದ್ದೀರಾ?
ನಿಮ್ಮ ಬಾರ್ಡ್ರ್ ಮಾತ್ರ ನೋಡ್ಕೊಂಡು
ನಮ್ಮ ಸರ್ಕಾರ ಬಂದ ತಕ್ಷಣ ನನ್ನ ಗುಳಿ ಮುಚ್ಚಕ್ಕೆ ಬಿಡಲಿಲ್ಲ BJP government. ನನ್ನ ಬಾರ್ಡ್ರ್ವರೆಗೂ ಒಳ್ಳೆ ರೋಡ್ ಹೈವೇ ಮಾಡ್ದಂಗೆ ಮಾಡಿದ್ರು. ಕಟ್ಕೆನಲ್ಲಿ ಬಾರ್ಡ್ರ್ ಹೋಗಿ ನನ್ನ ಬಾರ್ಡ್ರು ಹೋಗಪ್ಪ 120 ಕಿಲೋಮೀಟರ್ ಸ್ಪೀಡ್ ಹೋಗ್ತೀನಿ ನೀನು.
ಅಲ್ಲ, ಅದಕ್ಕೂ ಮುಂದೆನೇ ಹೋಗ್ಬೇಕಲ್ಲ ಸರ್.
ಅಲ್ಲಿಂದ ಪ್ರಾಬ್ಲಮ್ ಇದೆಯಪ್ಪ, ಒಪ್ಕೊಂತೀನಿ ನಾನು. ಅದು ಕೂಡ ಏನ್ ಮಾಡಿದೀವಿ ನಾವು ಗೊತ್ತಾ? ವೈಟ್ ಟಾಪಿಂಗ್ 4 ಲೈನ್ ಮಾಲೂರಿಂದ ಹೊಸಕೋಟೆವರೆಗೂ ಕಾಂಕ್ರೀಟ್ ರಸ್ತೆ ಆಗಿದೆ. ಅದು ಕೂಡ ಟೆಂಡರ್ ಆಗಿದೆ. ಅದು ಮುಖ್ಯಮಂತ್ರಿ ಪೂಜೆ ಮಾಡಿದ ತಕ್ಷಣ ನಮ್ಮ ಬಾರ್ಡರ್ವರೆಗೂ ತುಂಬಾ ಚೆನ್ನಾಗಿದೆ ರೋಡು.
ಅದು ಟೆಂಡರ್ ಕ್ಲಿಯರ್ ಆಗಿದೆ.
ಅದು ಟೆಂಡರ್ ಕೂಡ ಕ್ಲಿಯರ್ ಆಗ್ಬಿಟ್ಟಿದೆ. ಅದು ಅಷ್ಟು ಬೇಗ ಅದು ಸ್ಟಾರ್ಟ್ ಮಾಡಿ. ಇನ್ಯಾವ್ದು ಹೇಳಿ, ಇನ್ನೊಂದು ರೋಡ್ ಹೇಳಿ ನೋಡೋಣ. ಹೊಸ ರೋಡ್ ಬಿಟ್ಟು ಮಾಸ್ತಿ ರೋಡು ವರ್ಕ್ ಸ್ಟಾರ್ಟ್ ಆಗಿದೆ. ಮತ್ತೆ ಯಾರು ಮಾತಾಡ್ತಾರೆ MLA ಊರು ರೋಡ್ ಸರಿ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ಇಲ್ಲ ಅಂತ ನೋಡ್ಕೊಂಬರ್ರಿ. ಇವಾಗ ಹೆಂಗೆ ಹೈವೇದಂಗೆ ಆಗ್ತಾ ಇದೆ. ಇನ್ನೊಂದು ರೋಡ್ ಹೇಳಿ ನನಗೆ.
ನಿಮ್ಮೂರಿಗೆ ಬೇಗ ಮಾಡಿಸ್ಕೊಂಡಿದ್ದೀರ sir.
Sir, Kolar Malur road.
Kolar Malur road ಹೇಳಿದ್ದಿಲ್ಲ, ಪ್ರಾಜೆಕ್ಟ್ ಎಲ್ಲಿದೆ?
ಆಯಿತಾ? ಹಾಂ.
ಈಗ ನಾನು ಪ್ಯಾಚ್ಗಳು ಹಾಕ್ತಾ ಇದ್ದೀನಿ. ಒಂದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ರೋಡಿಂದ ಉಂಗೇನಹಳ್ಳಿಂದನೂ ಮಾಲೂರ್ಗೆ ಹೋಗೋ ರೋಡ್.
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589. ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.